ನಮಸ್ಕಾರ ಯೂಟ್ಯೂಬ್ ಗೆಳೆಯರೇ, ಇದು ಖಾನಾಪುರ ಗ್ರಾಮ ಊರಾಗಿದೆ. ಇಲ್ಲಿ ನೋಡಬೇಕು, ಮೇಲ್ಗಡೆ ಜಟ್ಟಪ್ಪ ಮುತ್ತೆ ಅಂಥೇಳಿ ದರ್ಗಾದೆ ನೋಡಬೇಕು. ಎಷ್ಟು ಮೇಲ್ಗಡೆ ಹೈಟ್ ಆಗಿದೆ ನೋಡಬೇಕು ಯೂಟ್ಯೂಬ್ ಗೆಳೆಯರಲ್ಲೆಲ್ಲ. ಇದು ಚಿಂಚೋಳಿ ತಾಲೂಕದಲ್ಲಿ ಊರು ಗ್ರಾಮ ಆಗಿದೆ, ಕಲಬುರಗಿ ಜಿಲ್ಲೆ ಆಗಿದೆ. ನೋಡಬೇಕು ಯೂಟ್ಯೂಬ್ ಗೆಳೆಯರು, ಭಾಳ ದೊಡ್ಡದು ಗುಡ್ಡ ಆಗಿದೆ. ಆ ಗುಡ್ಡದ ಮೇಲ್ಗಡೆ ದರ್ಗಾ ಆಗಿದೆ, ನೋಡಬೇಕಲ್ಲಿ ಕಾಣ್ತಾ ಇದೆ. ಮಲಿಕ್ ಸಾಬ್ ಮತ್ತು ಜಟ್ಟಪ್ಪ ಮುತ್ತೆ ಅಂಥೇಳಿ ಇಬ್ಬರು ದೇವರ ದರ್ಗಾ ಆಗಿದೆ, ಅವ್ರದ್ದು ಗೋರಿ ಆಗಿದೆ. ನೋಡಬೇಕು ಎಲ್ಲ ಯೂಟ್ಯೂಬ್ ಗೆಳೆಯರು. ನೋಡುವಂಥ ಒಂದು ದೇವಸ್ಥಾನ ಆಗಿದೆ. ಇಲ್ಲಿ ಪ್ರತಿ ಮೊಹರಂ ಒಳ್ಳೆಯನ್ನು ಆಚರಿಸ್ತಾರೆ. ಇಲ್ಲಿ ಪ್ರತಿಯೊಂದು ಹರಕೆಯನ್ನು ಏನಾದರೂ ಬೇಡ್ಕೊಂಡ್ರೆ ಹರಕೆಯನ್ನು ಈಡೇರ್ತದೆ. ಮತ್ತು ಕುರಿಯನ್ನು ಕಟ್ ಮಾಡ್ತಾರೆ. ಅಂದುಕೊಂಡಿದ್ದು ತನ್ನ ಮನಸ್ಸಿನಲ್ಲಿ ಇಚ್ಛೆಯನ್ನು ನೆರವೇರ್ತದೆ. ಏನು ಅನ್ಕೋತಾರೆ ಅದು, ಏನೋ ಹರಕೆಯನ್ನು ಮಾಡ್ತಾರೆ, ಅದನ್ನು ನೆರವೇರ್ತದೆ ಅಂತ ನಾನು ಯೂಟ್ಯೂಬ್ ಮುಖಾಂತರ ಮಾಹಿತಿಯನ್ನು ಹಂಚ್ತಾ ಇದ್ದೀನಿ. ಯೂಟ್ಯೂಬ್ಗಳನ್ನು ನೋಡಬೇಕು. ನೋಡುವಂಥದ್ದು ಅದು ಸ್ಥಳ ಆಗಿದೆ, ಒಂದು ಐತಿಹಾಸಿಕ ಸ್ಥಳ ಆಗಿದೆ. ಈ ದೇವಸ್ಥಾನದಿಂದ ಊರಲ್ಲಿ ಎಲ್ಲ ಸದ್ಭಕ್ತಾದಿಗಳಿಗೆ ಎಲ್ಲರಿಗೂ ಒಳ್ಳೆಯದಾಗುತ್ತದೆ ಅಂಥೇಳಿ ನಾನು ಇಲ್ಲೆಲ್ಲ ಕೇಳಿಕೊಂಡು ಮಾಹಿತಿಯನ್ನು ಹೇಳ್ತಾ ಇದ್ದೀನಿ ಯೂಟ್ಯೂಬ್ ಮುಖಾಂತರ. ಊರು ಚಿಕ್ಕದಾದರೆ ಇಲ್ಲಿ ತುಂಬ ಜನಗಳು ಈ ದೇವರಿಗೆ ನಂಬ್ತಾರೆ. ನೋಡಬೇಕೆಲ್ಲ ಯೂಟ್ಯೂಬ್ ಗೆಳೆಯರು. ಒಳ್ಳೆ ಜಾಗ, ಪ್ರಸಿದ್ಧಿ ಜಾಗವನ್ನು ಆಗಿದೆ. ಜಟ್ಟಪ್ಪ ಮುತ್ಯ ಮಲಿಕ್ ಸಾಬ್ ದೇವರ ಸ್ಥಳವಾಗಿದೆ, ಐತಿಹಾಸಿಕ ಸ್ಥಳ ಆಗಿದೆ ಇದು. ಈ ನನ್ನ ಒಂದು ವಿಡಿಯೋಕ್ಕೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಗೆಳೆಯರೇ. ಧನ್ಯವಾದ, ನಮಸ್ಕಾರ.